Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಕಾಮುಕರ ಮೇಲೆ ನಡೆಯಲಿ ನಡೆಯಲಿ ಕರ್ನಾಟಕ ಸಮತಾ ಸೈನಿಕ ದಳಕ್ಕೆ.
ಅಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷರು. ಅಂದರೆ ಇವಾಗ ಧರ್ಮಸ್ಥಳ ಎಲ್ಲ ನೋಡಕ್ಕೆ ಹೋಗ್ತಾರೆ ಹೆಣ್ಮಕ್ಳೆಲ್ಲ, ಆ ರೀತಿ ರೇಪ್ ಮಾಡಿ ಉಂಡಿಟ್ಟು ಎಲ್ಲ ಏನು ಇಲ್ದಂಗೆ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ಸಿದ್ದರಾಮಯ್ಯ ಸಾಹೇಬರು ಕ್ರಮ ತಗೊಂಡು ನಾ ಹೆಣ್ಮಕ್ಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ನಾವು ತಮ್ಮಲ್ಲಿ ಮನವಿ ಮಾಡ್ಕೊಂತೀವಿ.
ಇಂದಿನ ಧರ್ಮಸ್ಥಳದಲ್ಲಿ ನಡೆಯುತ್ತಿರುವ ಮಹಿಳೆಯರು, ಯುವತಿಯರು
ಸ್ವಲ್ಪ ಬಾ ಅಕ್ಕ, ಇಲ್ಲಿ ಬಾ ಅಕ್ಕ,
ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟು
ಬಾಮ್ಮ ಬಾಮ್ಮ.
ಬಾ, ಸರ್ಕಳ್ರಿ ಅಂತ ಹೇಳಿದೆ.
ಹೋಗು ಭೇಟಿ ಕೊಟ್ಟು ಹೋಗುವಾಗ ಧರ್ಮಸ್ಥಳದಲ್ಲಿ ಧರ್ಮನೇ ಇಲ್ಲ. ಅಲ್ಲಿ ಹೆಣ್ಮಕ್ಳ ಮೇಲೆ ಕಿಡ್ನಾಪ್ಗಳಾಗ್ತಿದ್ದಾವೆ, ಅತ್ಯಾಚಾರಗಳು ನಡೀತಿದ್ದಾವೆ ಹಾಗೂ ದೌರ್ಜನ್ಯಗಳು ನಡೆದು ಅವ್ರನ್ನ ರೇಪ್ ಕಿಡ್ನಾಪ್ ಮಾಡಿ ಅವ್ರ ಮೇಲೆ ಹಲ್ಲೆ ಆಗ್ತಿದ್ದಾವೆ.
ಲೈನ್ಕಿನ್ನ ಸ್ವಲ್ಪ ಸರ್ಕಳ್ರಿ ಎಲ್ಲರೂ.
ಅವ್ರನ್ನ ಎಲ್ಲಿ ಬಾಯಿ ಬಿಡ್ತಾರಂತೇಳಿ ಅವ್ರನ್ನ ಅಲ್ಲೇ ಮಣ್ಣಿನಲ್ಲಿ ಮಣ್ಣು ಮಣ್ಣಿನಲ್ಲಿ ಕುಣಿ ತೋಡಿ ಉಣಿಕ್ಕಿಟ್ಟು ಅವ್ರನ್ನ ಸಾಕ್ಷಿ ಸಿಗಲಾರ್ದಂಗೆ ಮಾಡ್ತಿದ್ದಾರೆ. ಸುಮಾರು ಇಪ್ಪತ್ತೆರಡು ದಶಕಗಳ ದಶಕಗಳಿಂದ ಇದೇ ರೀತಿಯಲ್ಲಿ ನಡೆಯುತ್ತಾ ಬಂದಿದೆ. ಸುಮಾರು ನೂರ ಅರವತ್ತೈದಕ್ಕೆ ಹೆಣ್ಣು ಮಕ್ಕಳು ನಾಪತ್ತೆಯಾಗಿದ್ದು, ಈ ಈ ವಿಚಾರವಾಗಿ ಭೀಮಾ ಎಂಬ ವ್ಯಕ್ತಿ ಸಾಕ್ಷಿಯಾಗಿ ನಾನು ಹೇಳಕ್ಕೆ ಬಂದಿದ್ದೀನಿ ಅಂತೇಳಿ ಬಂದ್ರೆ ಇನ್ನು ಇವತ್ತಿನವರೆಗೂ ಒಂದು ತನಿಖೆ ಆಗಲಿ ಆಗಿಲ್ಲ, ಒಂದು ಯಾರಿಗೆ ಅಪರಾಧಿಗಳಿಗೆ ಒಂದು ಶಿಕ್ಷೆನೂ ಆಗಿಲ್ಲ. ಇದರ ಬಗ್ಗೆ ಸರ್ಕಾರಕ್ಕೆ ನಾವು ಒತ್ತಾಯಪೂರ್ವಕವಾಗಿ ಮನವಿ ಮಾಡ್ತಿದ್ದೇವೆ. ಎಸ್ ಐ ತನಿಖೆ ಆಗಬೇಕು. ಸಿದ್ಧ ಮಾನ್ಯ ಸಿದ್ದರಾಮಯ್ಯ ಸರ್ಕಾರವು ಇದಕ್ಕೆ ಒತ್ತು ಕೊಟ್ಟು ತಪ್ಪಿತಸ್ಥರ ಮತ್ತು ಆ ಯಾರು ಈ ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೋ, ಹಲ್ಲೆ ಮಾಡ್ತಿದ್ದಾರೋ ಅವ್ರಿಗೆ ಖಂಡಿತವಾಗಿ ಶಿಕ್ಷೆ ಆಗ್ಬೇಕಂತೇಳಿ ನಾವು ಕರ್ನಾಟಕ ಸಮತಾ ಸೈನಿಕ ದಳದಿಂದ ನಾವು ಈ ಮೂಲಕ ಒತ್ತಾಯ ಮಾಡ್ತಾ ಇದೀವಿ.
ಧರ್ಮಸ್ಥಳ ಒಂದು ಪವಿತ್ರ ಕ್ಷೇತ್ರ. ಅದರ ಹಿನ್ನೆಲೆಯಲ್ಲಿ ಅಲ್ಲಿ ಏನಾಗಿದೆ ಅಂತಂದ್ರೆ ಸುಮಾರು ಎರಡು ದಶಕಗಳಿಂದ ಸಾವಿರಾರು ಹೆಣ್ಣುಮಕ್ಕಳ ಮೇಲೆ ದೌರ್ಜನ್ಯ ನಡೆದಿದೆ. ನೂರಾರು ಸಂಖ್ಯೆಯ ಹೆಣ್ಣುಮಕ್ಕಳ ಮೇಲೆ ರೇಪ್ ಅಂಡ್ ಮರ್ಡರ್ ಆಗಿದೆ. ಅದರಲ್ಲಿ ಪ್ರಮುಖವಾಗಿ ಮುನ್ನೆಲೆಗೆ ಬಂದಿದ್ದಂಥದ್ದು ಸೌಜನ್ಯ ಎಂಬಂತ ಯುವತಿಯ ಪ್ರಕರಣ ಒಂದೇ. ಆದರೆ ಮೊನ್ನೆ ಜುಲೈ ಮೂರನೇ ತಾರೀಕು ಭೀಮಾ ಅನ್ನುವಂಥ ಒಬ್ಬ ದಲಿತ ಕೆಲಸಗಾರ, ಹೊಟ್ಟೆಪಾಡಿಗಾಗಿ ಅಲ್ಲಿ ಕೆಲಸ ಮಾಡುವಂತ ದಲಿತ ಕೆಲಸಗಾರ ಸುಮಾರು ಹತ್ತು ವರ್ಷದಿಂದ ಅವನು ಊರು ಬಿಟ್ಟು ಹೋಗಿದ್ದ.
ಎ ಡಿ ಸಿ.
ಯಾಕಂದ್ರೆ ಅವನಿಗೆ ಜೀವ ಬೆದರಿಕೆ ಇತ್ತು. ಈ ಒಂದು ದೇವಸ್ಥಾನದ ಆಡಳಿತ ಮಂಡಳಿ ಅಧಿಕಾರಿಗಳು ಅವನಿಗೆ ಜೀವ ಬೆದರಿಕೆ ಹಾಕಿ, ನಾ ಇಲ್ಲಿ ಸಿಕ್ಕಂತ ಒಂದು ಹೆಣ್ಣು ಮಕ್ಕಳ ಅನಾಥ ಶವಗಳನ್ನ ನೀನು ರಹಸ್ಯವಾಗಿ ವಿಲೇವಾರಿ ಮಾಡ್ಬೇಕಂತೇಳಿ ಅವನಿಗೆ ಜೀವ ಬೆದರಿಕೆ ಹಾಕಿದ್ರಿಂದ ಸುಮಾರು ಅವನ ಹೇಳಿಕೆ ಪ್ರಕಾರ ಸುಮಾರು ನೂರ ಐವತ್ತರಿಂದ ನೂರ ಅರವತ್ತು ಹೆಣ್ಣು ಮಕ್ಕಳನ್ನ ಕಾಡಿನಲ್ಲಿ ರಹಸ್ಯವಾಗಿ ಹೂತಾಕಿದ್ದಾನೆ.
ಆದರೆ ಇದು ಅವನ ಮನಸ್ಸಾಕ್ಷಿಗೆ ಚುಚ್ಚಿ ಅವನ ಜೀವ ಹೋದ್ರೂ ಪರವಾಗಿಲ್ಲ, ಈ ಒಂದು ದೌರ್ಜನ್ಯ ನಿಂತ್ಕೊಳ್ಬೇಕಂತ ಹೇಳಿ ಮೂರನೇ ತಾರೀಕು ಬಂದು ಬೆಳ್ತಂಗಡಿ ನ್ಯಾಯಾಲಯದಲ್ಲಿ ಮತ್ತು ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನು ಸಹ ಕೊಟ್ಟಿದ್ದಾನೆ. ಆದ್ರೆ ಮೂರನೇ ತಾರೀಕು ಹೇಳಿಕೆ ಕೊಟ್ಟರು ಸಹ ಇಲ್ಲಿವರೆಗೂ ಯಾವುದೇ ಒಂದು ಅಸ್ಥಿ ಪಂಜರವನ್ನ ಹೊರಗಡೆ ತೆಗಿಲಿಕ್ಕೆ ತನಿಖೆ ಪ್ರಾರಂಭ ಆಗಿಲ್ಲ. ನಾನಾ ಕಾರಣಗಳು ಇರ್ಬೋದು. ಆದ್ರೆ ಈ ಸಲ ಮಾತ್ರ ಭೀಮ ಅನ್ನುವಂಥ ದಲಿತ ವ್ಯಕ್ತಿ ಅವನು ಪೊಲೀಸ್ ಕಸ್ಟಡಿಯಲ್ಲಿ ಇದ್ದಾನೀಗ. ಅವನು ಸಾಕ್ಷಿದಾರನಾಗಿ ಅಪ್ರೂವರ್ ಆಗಿ ಬಂದಿದ್ದಾನೆ. ಅವನ ಮತ್ತು ಅವನ ಕುಟುಂಬಕ್ಕೆ ಸೂಕ್ತ ರಕ್ಷಣೆ. ಮತ್ತೆ ಯಾಕಂದ್ರೆ ಅವನು ಪೊಲೀಸ್ ಸ್ಟೇಷನ್ ಅಲ್ಲಿ ಇರುವಾಗ ಅವನ ಕುಟುಂಬಕ್ಕೆ ಕುಟುಂಬ ನಿರ್ವಹಣೆ ಹೇಗೆ, ಅವನ ಕುಟುಂಬ ವರ್ಗದವರಿಗೆ ಅವರಿಗೆ ಪಡಿತರ ಆಹಾರ ಮುಂತಾದ ಎಲ್ಲ ಒಂದು ಆರ್ಥಿಕ ನೆರವನ್ನ ಸರ್ಕಾರ ಕೊಡಬೇಕು. ಈ ರೀತಿಯಲ್ಲಿ ತ್ವರೆಯಾಗಿ ಒಂದು ನಿರ್ದಿಷ್ಟ ಕಾಲಮಿತಿಯಲ್ಲಿ ತನಿಖೆ ನಡಿಬೇಕು.
ಡಿ ಸಿ ಆಫೀಸ್ನಾಗ ಹೋಗಮ್ಮ.
ತನಿಖೆ ಅಂತೇಳಿ ಮತ್ತೆ ಇನ್ನೊಂದು ಹತ್ತು ವರ್ಷ ಐದು ವರ್ಷ ಅವಶ್ಯಕತೆ ಇಲ್ಲ.
ಎಷ್ಟೊತ್ತಾಯ್ತು? ಹಾ, ಒಳಗ ಇಲ್ಲಿ ಹಳೆ ಡಿ ಸಿ ಆಫೀಸ್ ಒಳಗ.
ನಿರ್ದಿಷ್ಟ ಕಾಲಮಿತಿಯಲ್ಲಿ ಎಸ್ I T ತನಿಖೆಯನ್ನ ನಡೆಸಿ ನ್ಯಾಯಾಂಗದ ಹಿರಿಯ ಉನ್ನತ ಯಾರಾದರೂ ರಿಟೈರ್ಡ್ ಜಡ್ಜ್ಗಳನ್ನ ಒಂದು ಮುಖ್ಯಸ್ಥರನ್ನಾಗಿ ಮಾಡಿ, ಉನ್ನತವಾದ ದಕ್ಷ ಪೊಲೀಸ್ ಅಧಿಕಾರಿಗಳನ್ನ ತನಿಖಾಧಿಕಾರಿಗಳನ್ನ ಮಾಡಿ ಈ ಒಂದು ಪ್ರಕರಣವನ್ನು ಅತ್ಯಂತ ಶೀಘ್ರದಲ್ಲಿ ಭೇದಿಸಿ ಅತ್ಯಾಚಾರಿಗಳಿಗೆ ಸೂಕ್ತವಾದ ಶಿಕ್ಷೆಯನ್ನ ಕೊಡಿಸಿ ಸುಮಾರು ನೂರೈವತ್ತೆಂಟು ಮಕ್ಕಳು ಡೆಡ್ ಬಾಡಿಗಳು ಸಿಕ್ಕಿರೋಂಥದ್ದು, ಡೆಡ್ ಬಾಡಿಗಳು ಉಂಟಿರೋ ಉಂಡಿಟ್ಟಿರೋಂಥ ಮಾಹಿತಿ ಇನ್ನೂ ಏನೇನಿದೆ ಅವರೆಲ್ಲ ಮುಂದೆ ಬಂದು ದಾಖಲೆ. ಆಮೇಲೆ ಎರಡನೇದಾಗಿ ಅನನ್ಯ ಭಟ್ ಅಂತೇಳಿ ಎರಡ್ ಸಾವಿರದ ಮೂರರಲ್ಲಿ ಒಂದು ಮೆಡಿಕಲ್ ವಿದ್ಯಾರ್ಥಿನಿ ಕಾಣೆಯಾಗಿದ್ದಾಳೆ. ಅವ್ರ ತಾಯಿ ಬಂದು ಕಂಪ್ಲೇಂಟ್ ರೆಕಾರ್ಡ್ ಮಾಡಿದಾಳೆ. ಅವ್ರ ತಾಯಿನ ಈ ನ್ಯಾಯ ಕೇಳಲಿಕ್ಕೆ ಹೋಗಿದ್ದಕ್ಕೋಸ್ಕರ ಹೊಡೆದು ಕೋಮಾ ಸ್ಥಿತಿಗೆ ಹೋಗುವಂತೆ ಮಾಡಿದ್ದಾರೆ. ಆಯಮ್ಮ ಕೋಲ್ಕತ್ತಾದಲ್ಲಿ ಸಿ ಬಿ ಐ ಆಫೀಸ್ನಲ್ಲಿ ಸ್ಟೆನೋಗ್ರಾಫರ್, ಆಯಮ್ಮನ ಕೆಲಸನೂ ಹೋಯ್ತು. ಇವತ್ತು ಆಯಮ್ಮನಿಗೆ ಪಾಪ ಊಟ ಇಲ್ಲ, ವಯಸ್ಸಾಗಿರುವಂತಹ ಹಿರಿಯ ನಾಗರಿಕರು, ಆಯಮ್ಮನಿಗೆ ಸಹ ಜೀವನಾಂಶ ಕೊಡಬೇಕು. ಈ ರೀತಿ ಮುಖ್ಯವಾಗಿ ಒಬ್ಬ ದಲಿತ ಕಾರ್ಮಿಕನಿಗೆ ಅವನಿಗೆ ಜೀವನಾಂಶ ಮತ್ತು ಸೂಕ್ತ ಭದ್ರತೆ ಅವನಿಗೆ ಅವನ ಕುಟುಂಬ ಕೊಡ್ಬೇಕಂತೇಳಿ ಕರ್ನಾಟಕ ಸಮತಾ ಸೈನಿಕ ದಳದ ಪರವಾಗಿ ಪದಾಧಿಕಾರಿಗಳಾಗಿ ನಾವು ಮನವಿ ಮಾಡಿಕೊಳ್ತೀವಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.